ಹಾ ಸೊ ವೀಕ್ಷಕರೇ, ನಾವು ಇವತ್ತು ರಾಜಸ್ಥಾನದ ಜೈಪುರಿನ ಆಮೇರ್ ಫೋರ್ಟ್ ಅನ್ನೋ ಒಂದು ಕೋಟೆಗೆ ಬಂದಿದ್ದೀವಿ. ಇಲ್ಲಿ ನೀವು ಮೂವಿ ಎಲ್ಲ ನೋಡಿರ್ಬೋದು, ಜೋಧಾ ಅಕ್ಬರ್, ಹೃತಿಕ್ ರೋಷನ್ ಇಂದೆಲ್ಲ. ಅಲ್ಲಿ ಜೋಧಾಬಾಯಿ ಅಂತ ಏನೊಬ್ರು ರಾಣಿ ಇದ್ಲು, ಅವ್ರು ಹುಟ್ಟಿದ್ದು ಜಾಗ ಇದೆ. ಈ ಏನ್ ಕೋಟೆ ಎಲ್ಲ ನೋಡ್ತಾ ಇದ್ದೀರಾ ನೀವಿಲ್ಲಿ, ಇದು ಸಾವಿರ ವರ್ಷದ್ದು ಇತಿಹಾಸದ ಕೋಟೆ ಇದು. ಮೊದಲು ಮೀನಾ ಅನ್ನೋ ಒಂದು ಪಂಗಡದ ಜನ ಜನಗಳು ಇಲ್ಲಿ ಇರ್ತಿದ್ರು. ಅವರನ್ನ ಈ ಅಮೀರ್ ಅವ್ರು ಬಂದು, ಅಮೀರ್ ಅನ್ನೋ ಒಂದು ರಾಜಮರ್ಯಾದೆ ಒಂದು ಬಂದು ಅವರನ್ನ ಸೋಲ್ಸಿ ಇದನ್ನೆಲ್ಲ ಆಕ್ಯುಪೈ ಮಾಡ್ಕೊಂಡಿರೋದು. ಇಲ್ಲಿ ಜೋಧಾಬಾಯಿ ಅನ್ನೋ ಆ ರಾಣಿ ಹುಟ್ಟಿದ್ದು ಇದೆ. ಅಲ್ಲಿ ಒಂದು ಕಾಣ ಹೈಟ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಒಂದು ಬಿಲ್ಡಿಂಗ್ ಅಲ್ಲಿ ಹುಟ್ಟಿದ್ದದು. ಇದನ್ನ ರಕ್ಷಣೆ ಮಾಡ್ಬೇಕಂತ ಹೇಳಿ ನೀವು ಇಲ್ಲಿ ಮೇಲ್ಗಡೆ ನೀವು ಕೋಟೆ ನೋಡ್ತಿರ್ಬೋದು, ಏನು ಗೋಡೆ ಕಟ್ಟಿದ್ದಾರೆ ಇಡೀ ಒಂದು ಸುತ್ತಳತೆಯಲ್ಲಿ. ಇದು ಇಡೀ ಇದು ಇಡೀ ಜಗತ್ತಿನಲ್ಲಿ ಮೂರನೇ ದೊಡ್ಡ ಕೋಟೆ ಇದು. ಮೊದಲನೇದು ಗ್ರೇಟ್ ವಾಲ್ ಆಫ್ ಚೈನಾ, ಅದಾದ್ಮೇಲೆ ಕುಂಬಲ್ಗಢ ಅಂತ ಹೇಳಿ ಒಂದು ಅಲ್ಲೊಂದು ಗೋಡೆ ಇದೆ. ಅದಾದ್ಮೇಲೆ ಇದು ಅಮೀರ್ ಗೋಡೆ, ಇದು ಅಮೀರ್ ಮನೆತನದ ಕಟ್ಟಿದಂತಹ ಗೋಡೆ ಇದು. ಹಲೋ, ಇದು ಅಮೇರ್ ಕೋಟೆಯ ದಿವಾನೆ ಆಮ್ ಅನ್ನೋದೊಂದು ಸ್ಥಳ. ಇಲ್ಲಿ ಮೂವತ್ತೆರಡು ಕಂಬಗಳಿದಾವೆ. ಅದರಲ್ಲಿ ಹನ್ನೆರಡು ಕಂಬ ಈ ವೈಟ್ ಮಾರ್ಬಲ್ ಇಂದು. ತಾಜ್ ಮಹಲ್ ನೀವು ನೋಡಿರ್ಬೋದು, ಕೇಳಿರ್ಬೋದು. ಇದೇ ಇದೇ ಒಂದು ಕಲ್ಲಿಂದ ಮಾಡಿರೋಂಥದ್ದು. ನೋಡಿ ಎಷ್ಟು ಸ್ಮೂತ್ ಆಗಿದೆ, ಎಷ್ಟು ನೀಟಾಗಿ ಕಾರ್ವಿಂಗ್ ಮಾಡಿದ್ದಾರೆ ಅಂತ ಅಂದ್ರೆ ತುಂಬಾ ತುಂಬಾ ಸುಂದರವಾಗಿ ಕಾರ್ವಿಂಗ್ ಮಾಡಿದ್ದಾರೆ.
ಜೈಪುರ್ ಜೈಪುರಿಗೆ ಬಂದಿದ್ದೀವಿ. ಜೈಪುರ್ನಲ್ಲಿ ಇದು ಒಂದು ಮಂದಿರ.
ಇದು ಮಹಾರಾಣಿ ಸ್ನಾನ ಮಾಡುವಂತ ಸ್ಥಳ. ಇಲ್ಲೆಲ್ಲ ಬಿಸಿನೀರು, ತಣ್ಣೀರು, ಇವನ್ ಆ ನೀರನ್ನ ಸುಗಂಧಿತವಾಗಿ ಇಡಕ್ಕೆ ಜಾಸ್ಮಿನ್ ಅದ್ರದ್ದು ಎಲ್ಲ ಸಿಸ್ಟಮ್ ಇದು. ತುಳಸಿ ರಿಯಲ್ ಗೋಲ್ಡ್.
आउटसाइड से ब्राउन दिखेगा आपको, इनसाइड से रियल गोल्ड।
ಇದೆಲ್ಲ ವೆಜಿಟೇಬಲ್ಸ್ ರಿಯಲ್ ಕಲರ್ ಯೂಸ್ ಮಾಡ್ಕೊಂಡು ಮಾಡಿದ್ದು. ರೆಡ್ ನೋಡಿದ್ರೆ ಬೀಟ್ರೋಟ್ ಇಂದು, ಎಲ್ಲೋ ನೋಡಿದ್ರೆ ಟರ್ಮರಿಕ್ ಇಂದು. ಇಲ್ಲಿ ನೋಡ್ಬೋದು ನೀವು, ಗೋಲ್ಡ್ ಗೋಲ್ಡ್ ವರ್ಕ್ ಇದೆ, ರಿಯಲ್ ಗೋಲ್ಡ್. ಎಲ್ಲೋ ಏನ್ ನೋಡ್ತಾ ಇದ್ದೀರಾ?
Right, we have cheap gemstones here. So these all are gemstones.
ವೀಕ್ಷಕರೇ, ಇದು ನೋಡ್ಬೋದು ನೀವು, ಕಂಪ್ಲೀಟ್ ಒಂದು ಪ್ಯಾಲೇಸ್ ಮಿರರ್ ಇಂದ ಮಾಡಿರೋದು. ಬರೀ ರಾಣಿಗೆ ಬೇಜಾರಾಗ್ಬಾರ್ದು, ಅವ್ರ ಮನೋರಂಜನೆ ಇರಬೇಕು ಅಂತ ಹೇಳಿ ಸಾವಿರದ ಆರ್ನೂರ ಇಸ್ವಿಯಲ್ಲಿ ಬೆಲ್ಜಿಯಂ ಇಂದ ಇಂಪೋರ್ಟ್ ಮಾಡ್ಕೊಂಡಿದ್ದಂತೆ ಇದೆಲ್ಲ. ನೀವೊಂದು ಆಶ್ಚರ್ಯ ನೋಡ್ಬೋದು ಇಲ್ಲಿ. ನೀವು ಇಲ್ಲಿ ಮೇಲ್ಗಡೆ ನೋಡಿದ್ರೆ, ಮೇಲ್ಗಡೆ ಕ್ಯಾಮ್ರಾ ಇದೆ, ಮೇಲ್ಗಡೆ ಏನು ಕಾಣ್ತಾ ಇಲ್ಲ ನಿಮಗೆ, ಅಂದ್ರೆ ಜಸ್ಟ್ ಗ್ಲಾಸ್ ಕಾಣ್ತಾ ಇದೆ. ಮಿಣಿ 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 ಅಂತ ನಕ್ಷತ್ರ ತರ ಕಾಣುತ್ತೆ, ಆ ತರ ಮಾಡಿದ್ದಾರೆ.
ಹಾ,
ಹಾಂ, ಓ
ಅವ್ರು ಎಷ್ಟು ಅವ್ರು ಎಷ್ಟು ಒಡವೆ ಹಾಕೊಂತಿದ್ರಂತೆ, ಅವ್ರು ನಡಿಯಕ್ ಆಗ್ತಿರ್ಲಿಲ್ಲ ಅಂತ ಅಷ್ಟು ವಜೆ ಇತ್ತಂತೆ.
ಯಾರು ಯಾರು ರಾ
ವೀಲ್ ಚೇರ್ ಮಾಡಿದ್ದಾರೆ, ಬಂಗಾರದ ಕೆಲಸದಲ್ಲಿ ವೀಲ್ ಚೇರ್ ಮಾಡಿದ್ದಾರೆ. ಆ ವೀಲ್ ಚೇರ್ ಮೇಲೆ ಕೂರಿಸಿ ರಾಣಿಗೆ ಸುತ್ತಾಡ್ಸಕ್ ಕರ್ಕೊಂಡು ಹೋಗ್ತಿದ್ರಂತೆ ವೀಲ್ ಚೇರ್. ಆ ಇಲ್ಲಿ ರಾಜ ಮಾನ್ ಸಿಂಗ್ ಹನ್ನೆರಡು ಅಪಾರ್ಟ್ಮೆಂಟ್ ಕಟ್ಸಿದಾನೆ ಅವ್ರ ಹನ್ನೆರಡು ರಾಣಿಗೆ.
ಹಾಂ,
ಯಾವ ತರ ಕಟ್ಸಿದಾನೆ ಅಂತಂದ್ರೆ, ಇಲ್ಲಿ ಯಾವ್ದು ಗಂಡಸ್ರು ಯಾವ್ದು ಬರಕ್ಕೆ ಇದೇ ಇಲ್ಲ ಅಂತೆ, ಅನುಮತಿ ಇಲ್ಲ. ರಾಣಿಗಳಿಗೆ ಗಾರ್ಡ್ ಮಾಡಕ್ಕೆ ಟ್ರಾನ್ಸ್ಜೆಂಡರ್ಸ್ ಇರ್ತಿದ್ನಂತೆ. ಆಮೇಲೆ ಮಾನ್ ಸಿಂಗ್ ಆಮೇಲೆ ಬಂದು ಯಾರಿಗ ಅಂದ್ರೆ ಇಲ್ಲಿ ಯಾವ ರಾಣಿ ಹತ್ರ ಬಂದ್ರೆ, ಒಬ್ಬ ಒಂದ್ ರಾಣಿ ಹತ್ರ ಬಂದ್ರೆ ಇನ್ನೊಂದ್ ರಾಣಿ ಗೊತ್ತಾಗದೇ ಇರೋ ತರ ಮೇಂಟೈನ್ ಮಾಡ್ತಿದ್ನಂತೆ.
ಮಾನ್ಸಿಂಗ್ ಮಾನ್ಸಿಂಗ್
ಇನ್ನೊಂದ್ ರಾಣಿ ಗೊತ್ತಾದ್ರೆ ಜಗಳ ಆಗತ್ತೆ, ಅವರೆಲ್ಲ ರಾಯಲ್ ಫ್ಯಾಮಿಲಿಯಿಂದ ಬಂದಿದ್ರಲ್ಲ, ಅವ್ರದ್ದೆಲ್ಲ ಮಾತ್ರ ಅವ್ರದ್ದು ಅಪ್ಪಂಗೆ ಹೇಳಿ ಅವ್ರ ರಾಜ್ಯದ್ದು ಏನೇನ್ ಸಂಬಂಧ ಇದೆ ಎಲ್ಲ ಕಟ್ಸ್ಬಿಡ್ತಾರೆ ಅಂತ ಹೇಳಿ ಬರ್ತಿದ್ನಂತೆ. ಒಂದ್ ರಾಣಿ ಬಂದ್ರೆ ಇನ್ನೊಂದ್ ರಾಣಿ ಗೊತ್ತಾಗಲ್ಲ, ಇನ್ನೊಂದ್ ರಾಣಿ ಬಂದ್ರೆ ಇನ್ನೊಂದ್ ರಾಣಿ ಗೊತ್ತಾಗಲ್ಲ. ಅವ್ನ್ ಬರೋದು ಹೋಗೋದು ಎಂಜಾಯ್.
ಇದು ರಾಜರ ಕತೆ, ಮಾನ್ಸಿಂಗ್ ರಾಜನ ಕತೆ ಇದು. ಇಲ್ಲಿ ಯಾರು ಜೆಂಟ್ಸ್ ಎಂಟ್ರಿ ಆಗ್ತಿರ್ಲಿಲ್ಲ ಅಂತ ಅವಾಗ, ಅವಾಗಿನ ಕಾಲದಲ್ಲಿ. ಓ ಸಾರಿ,
मैम इसको बोलते बारहदरी।
ಇಲ್ಲಿ ಹನ್ನೆರಡು ಅಪಾರ್ಟ್ಮೆಂಟು, ಇಲ್ಲಿ ಮೂರು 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 ಮೂರು. ಇಲ್ಲಿ ಎಲ್ಲ ಹೋಲಿ ಆಡ್ತಿದ್ರಂತೆ ಜನ. ಅಂದ್ರೆ ಇದೆಲ್ಲ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ಅದಕ್ಕಿಂತ ಹಿಂದಿಂದು ಇಸ್ವಿ.
ಎಷ್ಟು ವರ್ಷದ ಹಿಂದೆ ರಾಜ ಮಾನ್ಸಿಂಗ್, ಜೈಪುರ್.
ರಾಜ ಮಾನ್ ಜೈಪುರ್ ಅಮೇರ್ ಫೋರ್ಟ್.
ಸುರಂಗ, ವೇ ಟು ಟನಲ್, ಸುರಂಗಕ ರಾಸ್ತಾ. ನೋಡಿ ಸುರಂಗ, ಸುರಂಗದ ಒಳಗಡೆ ಹೋಗ್ತಾ ಇದ್ವಿ. ಜೈಪುರ್, ರಾಜಸ್ಥಾನ್. ಹಾಯ್, ನೋಡಿ, ಸುರಂಗದ ಒಳಗಡೆ ಹೋಗ್ತಾ ಇದೀವಿ. ಸ್ಟೆಪ್ ತುಂಬ ಇದೆ ಅಂತೆ. ಓಕೆ ಓಕೆ, ಆಗ್ಲಿ ಆಗ್ಲಿ, ನಾವು ಸಾಗರದವರಲ್ಲವೋ? ಇದೇನು ಸವಿತಾ ಇದು? ಇದು ಒಂಥರ ಜೈಲ್ ಇದ್ದಂಗೆ ಇದೆಯಲ್ಲ ಇದು. ಆ ದೇವ್ರೇ ಅಂತ ಸುರಂಗ ನೋಡಿ. ನಮ್ಮ ಶ್ರೀಮತಿಯವರು ಸುರಂಗದ ಈ ಒಂದು ಮೆಟ್ಲನ್ನು ಇಳಿತಾ ಇದ್ದಾರೆ. ಇದು ಸುರಂಗ ನೋಡಿ ಬಂಧುಗಳೇ.
ವೀಕ್ಷಕರೇ, ಇದು ಈ ಟನಲ್ ನೋಡ್ಬೋದು ನೀವು. ಕೆಳಗಡೆ ಅಮೇರ್ ಫೋರ್ಟ್ ಏನ್ ತೋರಿಸಿದ್ವಿ, ಅಲ್ಲಿಂದ ಮೇಲ್ಗಡೆ ಒಂದು ಜೈಗರ್ ಅಂತ ಹೇಳಿ ಗುಡ್ಡದ ಮೇಲ್ಗಡೆ ಒಂದು ಕೋ- ಇದಿದೆ, ಅಲ್ಲೊಂದು ಕೋಟೆ ಇದೆ. ಆ ಇಲ್ಲೇನಾದ್ರು ಅಟ್ಯಾಕ್ ಆದ್ರೆ ಅಲ್ಲಿಗೆ ಓಡೋಗ್ಬೇಕಂತ ಹೇಳಿ ಮಾಡಿರುವಂತಹ ಟನಲ್ ಇದು. ಹತ್ತತ್ರ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಉದ್ದದಲ್ಲಿರೋ ಟನಲ್ ಇದು. ಇಲ್ಲೆಲ್ಲ ವೆಂಟಿಲೇಷನ್ ಸಿಸ್ಟಮ್ ಎಲ್ಲ ಮಾಡಿ ಎಸ್ಕೇಪ್ ಆಗುವಂತಹ ರೂಟ್ ಇದು. ಹಾ, ಜೋಧಾಬಾಯಿ ಜೋಧಾಬಾಯಿ ಹುಟ್ಟಿದ ಜಾಗಕ್ಕೆ ಅಲ್ಲಿಯೂ ಈ ಟನಲ್ ಕನೆಕ್ಟ್ ಆಗಿದೆ.
ಏ
ಮೇನ್ ಎಂಟ್ರೆನ್ಸ್ ಒಂದಿದೆ, ಇದೊಂದು ಎಂಟ್ರೆನ್ಸ್.
ನೋಡಿ, ಇದು ಕೋಟೆಯ ಒಂದು ಭಾಗದಲ್ಲಿ ಇದು ಗುಹೆ ಇದೆ, ಟನಲ್. ಬಂಧುಗಳೇ, ಒಮ್ಮೆ ಬಂದು ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸಾವಿರಾರು ವರ್ಷಗಳ ಹಿಂದೆ ಇದು ಕಟ್ಟಿರ್ತಕ್ಕಂಥ, ಏನೋ ಒಂಥರ ಸ್ಮೆಲ್ ಬರ್ತಾ ಇದೆ ಇಲ್ಲಿ. ಅಂದರೆ ಯಾರು ವಾಸ ಇರಲ್ಲಲ್ಲ. ಬಾ, ಆ ಘಾಟು ಕಮಟು ವಾಸನೆ. ಇದು ಹ್ಞೂ ಇದು ಮೋಸ್ಟ್ಲಿ ಇಲ್ಲಿ ಇದು ಇಲ್ಲಿ ವಾಸನೆ ಬರ್ತಾ ಇದೆಯಲ್ಲ ಇದೆ ಅಲ್ಲ, ಇದು ಇದು ಗೂಬೆ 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 ಅಲ್ಲ, ಇದು ಬಾವುಲಿ ಬಾವುಲಿ
ಜಾಸ್ತಿ ಗಾಡಿ ಓಡಾಟ ಇಲ್ಲ ಇಲ್ಲಿ. ಫ್ಯಾನ್ ಎಲ್ಲ ಹಾಕಿದ್ರು ಕೂಡ ಗೂಬೆ ಅಲ್ಲ, ಬಾವಲಿ ಬಾವಲಿ ವಾಸನೆ.
ನೋಡಿ. ಇಲ್ಲಿ ಪ್ರವೇಶ ನಿಷಿದ್ಧ ಮಾಡಿದ್ದಾರೆ, ಇಲ್ಲಿ ಒಳಗಡೆ ಹೋಗಂಗಿಲ್ಲ. ಇಲ್ಲಿ ಬಾವುಲಿಗಳ ವಾಸ ಇದ್ದಾವೆ. ಸಾವಿರಾರು ವರ್ಷದ ಹಿಂದೆ ಕಟ್ಟಿರ್ತಕ್ಕಂಥದ್ದು, ಯಾವ ಪುಣ್ಯಾತ್ಮ ಕಟ್ಟಿದ್ರೋ ಗೊತ್ತಿಲ್ಲ, ಬಟ್ ರಾಜರು ಕಟ್ಟಿಸಿರ್ತಕ್ಕಂಥ ಗುಹೆ. ಕೊಪ್ಪರಿಗೆ ನೋಡಿ.
ಹೋಯ್ತಾ?
ಕೋಟೆಯ ಹೊರಭಾಗಕ್ಕೆ ಬಂದಿದ್ದೀವಿ. ಯಪ್ಪ ದೇವ್ರೆ, ಯಾವ ಪುಣ್ಯಾತ್ಮರು ಕಟ್ಟಿದ್ದಪ್ಪ ಇದು. ನೋಡಿ, ಮಕ್ಕಳಿಗೆಲ್ಲ ಎತ್ಕೊಂಬರಕ್ಕಾಗದೆ ಪರಿಸ್ಥಿತಿ. ರಾಜಸ್ಥಾನದ ಜೈಪುರ ಕೋಟೆ, ಅಂಬೇರ್ ಕೋಟೆ. ಭಾರತ್ ಮಾತಾ ಕಿ ಜೈ. ಜೈಪುರ್ ಎರಡು ಸಾವಿರದ ಇಪ್ಪತ್ತೈದು. ಜೈಪುರದ ಕೋಟೆ ನೋಡಿ ಹೇಗಿದೆ. ಸಾವಿರಾರು ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಕೋ ಕೋಟೆ ಜೈಪುರ, ರಾಜಸ್ಥಾನ್. ವಾವ್, ಕೋಟೆ ಕೊತ್ತಲಗಳಿಗೇನು ಕಮ್ಮಿ ಇಲ್ಲ.
ಈ ಕೋಟೆನ ರಕ್ಷಣೆ ಮಾಡಕ್ಕೆ ನೀವು ನೋಡ್ಬೋದು, ಅಲ್ಲಿ ಕಂಪ್ಲೀಟ್ ಒಂದು ಗೋಡೆನೆ ಕಟ್ಟಿದ್ದಾರೆ ಒಂದು ಗುಡ್ಡಗಾಡಿಗಳ ಮೇಲೆ.
ಅಂದರೆ ಶತ್ರುಗಳು ಬರಬಾರ್ದು ಅಂತನಾ?
ಶತ್ರುಗಳು ಬರಬಾರ್ದು ಅಂತ ಎಲ್ಲಾ ಕಡೆ ಒಂದೊಂದೊಂದೊಂದೊಂದೊಂದು ವಾಚ್ ಟವರ್ ಇಟ್ಟಿದ್ದಾರೆ. ಎಲ್ಲ ಅಲ್ಲೆಲ್ಲ ಹೋಗೊಂದ್ರು ಬಿಲ್ಲು ಬಾಣ ತಗೊಂಡ್ ಕೂರ್ತಿದ್ರಂತೆ.
ಹಾಂ ಹಾಂ ಈ ಕೋಟೆ ರಕ್ಷಣೆಗಾ?
ಕೋಟೆ ರಕ್ಷಣೆಗೆ ಮಾಡ್ತಿರೋದು.
ಹಾಂ ಹಾಂ
ಯಾವ ತರ ಕಟ್ಟಿದ್ರು ಏನೋ ಅಷ್ಟು ಆಯ್ತಾ? ಇವತ್ತು ನಾವು ಬೆಳಗ್ಗೆ ಅಮೇರ್ ಫೋರ್ಟ್ ನೋಡ್ಕೊಂಡು ಅದೇ ಜೈಪುರದಲ್ಲಿ ಒಳೆ ಜೈಪುರದಲ್ಲಿ ಸನ್ಸೆಟ್ ನೋಡ್ಲಿಕ್ಕಾಗಿ ನಹರ್ಗರ್ ಅನ್ನೋ ಒಂದು ಕೋಟೆಗೆ ಬಂದಿದ್ದೀವಿ. ಈ ಕೋಟೆಯ ಒಂದು ಒಂದು ತುದಿಯಿಂದ ಇಡೀ Jaipur, the pink city of Rajasthan ಕಾಣಿಸುತ್ತೆ. ತೋರ್ಸೋಣ ಬನ್ನಿ.
ಓಕೆ, ನಾವು ಬರ್ತೀವಿ.